ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಾಜಿ ಆಶೀರ್ವಾದ. ಅದೇ ರೀತಿ ನಾನು ನಮ್ಮ ರಾಜೇಂದ್ರ ಮಹಾಸ್ವಾಮಿಗಳು ಸಾಕ್ಷಾತ್ ನಡೆದಾಡುವ ದೇವರ ಆಶೀರ್ವಾದ ನಾನು ಪಡ್ಕೊಂಡೇ ಹೋಗಿದ್ದೆ ಜೀ ಕನ್ನಡ ಸರಿಗಮಪಕ್ಕೆ. ಸೊ ಅವರ ಆಶೀರ್ವಾದ ಪಡ್ಕೊಂಡು ನಾನು ಗೆದ್ದಿದ್ದೇನೆ ಅಂತ ಅನ್ಕೋತೀನಿ. ಏಕೆಂದ್ರೆ ಅವರ ಆಶೀರ್ವಾದ, ಇಲ್ಲಿನ ಮಹಿಮೆ ಬಹಳ ಇದೆ. ಮನಸಾರೆ ನೀವು ಏನು ಬೇಡ್ಕೊಳ್ಳಿ, ಅದು ನಿಜವಾಗ್ಲೂ ಸತ್ಯ ಆಗತ್ತೆ ಅಂತ ನನ್ಗೆ ಅನುಭವ ಇದೆ. ನಮ್ಮ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಆತರ ಅವರಲ್ಲಿ ಶಕ್ತಿ ಇದೆ. ಅದೊಂದು ಭಕ್ತಿ ಇಂದ ನೀವು ಪೂಜಿಸಿದ್ರೆ, ಅವರ ಆಶೀರ್ವಾದ ಪಡ್ಕೊಂಡ್ರೆ, ನೀವು ಮನ್ಸಾರೆ ಏನು ಬೇಡ್ಕೊಂಡಿದ್ದು ನಿಜವಾಗ್ಲೂ ಸತ್ಯ ಆಗತ್ತೆ ಅಂತ ನಾನು ಅನುಭವಿಸೀನಿ. ಸೊ ಇದೊಂದು ನನ್ನ ಸ್ವತಃ ನಂದು ಒಂದು ಅನುಭವ. ನನ್ಗೆ ಇಲ್ಲಿ ಬಂದ ಮೇಲೆ ಬಹಳನೇ ಖುಷಿ ಆಗತ್ತೆ, ಬಹಳ ಆನಂದ ಸಿಕ್ಕುತ್ತೆ. ನಾನು ಅಲ್ಲಿ ಸ್ಟೇಜ್ ಮೇಲೆ ಹಾಡುವಾಗ ಕೂಡ ಒಂದು ಬೇರೆ ತರಾನೇ ಖುಷಿ ಇತ್ತು, ಬೇರೆ ತರಾನೇ ಆನಂದ ಇತ್ತು. ನಿಮ್ಮ ಆಶೀರ್ವಾದ ಅದೇ ರೀತಿ ಇರ್ಲಿ ಅಪ್ಪಾಜಿ.
ನೀವು ಒಂದೆರಡು ಆಶೀರ್ವಾದ, ಶುಭ ಆಶೀರ್ವಾದ. ಈ ಕೈ
ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಕಾರಣಿಕ ಮಹಾನ್ ಪುರುಷರಾಗಿರುವಂತ ಲಿಂಗೈಕ್ಯ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ ಪವಿತ್ರವಾಗಿರುವಂತಹ ಜಾಗೃತ ಯೋಗ ಸಮಾಧಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಆರಾಧ್ಯ ಗುರುಗಳು, ನನ್ನ ಜೀವನದ ಉಸಿರಿನ ಒಡೆಯರಾಗಿರುವಂತಹ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂತಹ ಪದ್ಮಪಾದಕ್ಕೆ ಭಕ್ತಿಯ ನಮನಗಳನ್ನ ಸಮರ್ಪಿಸಿ, ಇಂದು ಸುಕ್ಷೇತ್ರ ಮುಗಳಖೋಡ ಮಹಾಮಠದ ಈ ಪುಣ್ಯ ಭೂಮಿಯಲ್ಲಿ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ ಜಾಗೃತ ಯೋಗ ಸಮಾಧಿಯ ಪುಣ್ಯ ತಾಣದಲ್ಲಿ ಇಂದು ಅಮಾವಾಸ್ಯೆಯ ಪ್ರಯುಕ್ತವಾಗಿ ನಾಡಿನ ಅನೇಕ ಜಿಲ್ಲೆಯಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಬಂದು ದರ್ಶನವನ್ನ ಪಡೆದುಕೊಳ್ತಕ್ಕಂಥದ್ದು ಶ್ರೀಮಠದ ಒಂದು ಪರಂಪರೆ. ಇಂದು ನಮ್ಮ ಮುಗಳಖೋಡ್ ಮಹಾಮಠದ ಒಂದು ಪುಣ್ಯ ಭೂಮಿಗೆ, ಈ ಪುಣ್ಯಕ್ಷೇತ್ರಕ್ಕೆ ಇಂದು ನಮ್ಮ ಕಲ್ಯಾಣ ನಾಡಿನ ಹೆಮ್ಮೆಯ ಜಿಲ್ಲೆ ಬೀದರ್ ಜಿಲ್ಲೆ, ಆ ಬೀದರ್ ಜಿಲ್ಲೆಯ ಸುಪುತ್ರಿಯಾಗಿರ್ತಕ್ಕಂಥ ಶಿವಾನಿಯವರು ಇವತ್ತು ಮುಗಳಖೋಡ ಮಹಾಮಠಕ್ಕೆ ಬಂದು ಗುರುಗಳ ದರ್ಶನವನ್ನ ಪಡೆದುಕೊಂಡು ಆಶೀರ್ವಾದವನ್ನ ಪಡೆದುಕೊಂಡಿದ್ದಾರೆ. ಕಳೆದ ಗುರುಗಳ ಪುಣ್ಯ ಸ್ಮರಣೋತ್ಸವದಲ್ಲಿ ಈ ಮುಗಳಖೋಡ ಪುಣ್ಯ ಭೂಮಿಗೆ ಬಂದು ತನ್ನ ಭಕ್ತಿ ಸೇವೆಯನ್ನ ಸಮರ್ಪಣ ಮಾಡಿ, ಗುರುಪಾದಕ್ಕೆ ತಮ್ಮ ಭಕ್ತಿಯನ್ನ ಸಮರ್ಪಣ ಮಾಡಿ ಗುರುಕೃಪೆಗೆ ಪಾತ್ರರಾಗಿರ್ತಕ್ಕಂಥದ್ದು. ಹೀಗಾಗಿ ಅಂದಿನ ವೇದಿಕೆಯ ಮೇಲೆ ನಾನು ಶಿವಾನಿಯನ್ನ ಅತ್ಯಂತ ಒಂದು ಅಭಿಮಾನದಿಂದ ಶಿವಾನಿಯ ಮುಂದಿನ ಭವಿಷ್ಯವನ್ನ ಯಲ್ಲಾಲಿಂಗ ಪ್ರಭುಗಳು 7 ಕೋಟಿ ಜಪವನ್ನ ಗೈದಿರುವಂತ ಈ ಪುಣ್ಯ ತಾಣದಲ್ಲಿ ಶಿವಾನಿಯ ಒಂದು ಸೇವೆ ಸಮರ್ಪಿತ ಆಗಿದೆ. ಅದು ಗುರುಗಳಿಗೆ ಬಹಳಷ್ಟು ತೃಪ್ತಿ ತಂದಿದೆ. ಹೀಗಾಗಿ ಶಿವಾನಿ ಮುಂದೆ ಬರುವಂತಹ ದಿನಗಳಲ್ಲಿ ಬರೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲಿಯೂ ಕೂಡ ಶಿವಾನಿಯ ಕೀರ್ತಿ ಬೆಳೀಲಿ ಅನ್ನುವಂಥ ಶುಭ ಹಾರೈಕೆಯನ್ನ, ಶುಭ ಆಶೀರ್ವಾದವನ್ನ ನಾನು ಮಾಡಿರುವಂಥದ್ದು. ಹಾಗಾಗಿ ಇಲ್ಲಿ ಬಂದು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗಿ ಕೆಲವೇ ದಿವಸಗಳ ನಂತರ ಇವತ್ತೇನು ಸರಿಗಮಪ ಅತ್ಯಂತ ಜನರ ಪ್ರೀತಿಗೆ ಪಾತ್ರರಾಗಿರುವಂತಹ ಕಾರ್ಯಕ್ರಮ ಏನಿದೆ, ನಮ್ಮ ಕರ್ನಾಟಕ ರಾಜ್ಯದ ಅನೇಕ ಗ್ರಾಮೀಣ ಪ್ರದೇಶಗಳಲ್ಲಿರ್ತಕ್ಕಂಥ ಆ ಪ್ರತಿಭೆಗಳನ್ನ ಹುಡುಕಿ ಆ ಪ್ರತಿಭೆಯನ್ನ ಇಡೀ ನಾಡಿಗೆ ಪರಿಚಯಿಸುವಂತ ಒಂದು ಶ್ರೇಷ್ಠ ವಾಹಿನಿ ಇವತ್ತೇನು ಜೀ ಕನ್ನಡ ಏನು ಮಾಡ್ತಾ ಇದೆ, ನಿಜವಾಗಿಯೂ ಕೂಡ ನಾವು ಅವರನ್ನ ಇವತ್ತು ಬಹಳಷ್ಟು ಅಭಿಮಾನದಿಂದ ಅವರನ್ನ ನಾವು ಅಭಿನಂದನೆಗಳನ್ನ ಸಮರ್ಪಣೆ ಮಾಡ್ಬೇಕಾಗ್ತದೆ. ಹೀಗಾಗಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಏನು ಬೀದರ್ ಜಿಲ್ಲೆ, ಅದು ಶರಣರು, ಸತ್ಪುರುಷರು, ಮಹಾತ್ಮರು, 12ನೇ ಶತಮಾನದ ಬಸವಣ್ಣನವರ ಇತಿಹಾಸ ಏನು ಪ್ರಾರಂಭ ಆಗ್ತದೆ ಅದು ಕಲ್ಯಾಣ ನಾಡಿನಿಂದ ಪ್ರಾರಂಭ ಆಗ್ತದೆ, ಅದು ಬೀದರ್ ಜಿಲ್ಲೆಯಿಂದ. ಹೀಗಾಗಿ ಬೀದರ್ ಜಿಲ್ಲೆ ತನ್ನದೇ ಆಗಿರುವಂತಹ ಘನತೆ, ಗೌರವವನ್ನ, ಬೀದರ್ ಜಿಲ್ಲೆ ತನ್ನದೇ ಆಗಿರುವಂತಹ ಶ್ರೇಷ್ಠತೆಯನ್ನ ಪಡೆದುಕೊಂಡಿರ್ತಕ್ಕಂತಹ ಜಿಲ್ಲೆಯಲ್ಲಿ ಇಂಥ ಸಂಗೀತದ ಒಂದು ಪ್ರತಿಭೆಯನ್ನ ಉದ್ಭವಿಸಿರ್ತಕ್ಕಂಥದ್ದು ಇದು ಶರಣರು, ಸತ್ಪುರುಷರು ಆ ಪುಣ್ಯ ಭೂಮಿಯಲ್ಲಿ ನಡೆದಾಡಿರುವಂತ ಪುಣ್ಯದಿಂದನೇ ಇಂಥ ಪ್ರತಿಭೆಗಳು ನಾಡಿಗೆ ಇವತ್ತು ತಮ್ಮ ಕಲೆಯನ್ನ ಇವತ್ತು ಸಮರ್ಪಿತ ಮಾಡ್ತಾ ಇದ್ದಾರೆ. ಇನ್ನೊಂದು ನಾಮ, ದೇವರ ಇನ್ನೊಂದು ಹೆಸರು ಶಿವಾನಿ. ಹೀಗಾಗಿ ಶಿವಾನಿ ಭಗವಂತನ ಪರಮಾತ್ಮನ ಹೆಸರನ್ನ ಇಟ್ಕೊಂಡು ಇವತ್ತು ನಾಡಿನಾದ್ಯಂತ ತನ್ನ ಕಲೆಯನ್ನ ಇವತ್ತು ಸಮಾಜಕ್ಕೆ ಸಮರ್ಪಿತ ಮಾಡ್ತಾ ಇದ್ದಾಳೆ. ಅದರಲ್ಲಿ ಇವತ್ತು ಯೋಗ ಬಯಸಿ ಬಂದಿದ್ದು ಅಂಗಭೋಗ, ಬಯಸದೆ ಬಂದಿದ್ದು ಲಿಂಗಭೋಗ. ಹಾಗಾಗಿ ಇವತ್ತು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಆಮಂತ್ರಣ ಕೊಟ್ಟು ಇಲ್ಲಿ ಕರೆಸಿ ಕಾರ್ಯಕ್ರಮ ಮಾಡಿಸೋದು ಇದೊಂದು ನಿಯೋಜಿತ ಕಾರ್ಯಕ್ರಮ. ಆದ್ರೆ ಆಕಸ್ಮಿಕವಾಗಿ ಇವತ್ತಿನ ದಿನ ಇಂಥ ಪುಣ್ಯಗಳಿಗೆಯಲ್ಲಿ ಅವರು ಇಲ್ಲೇ ಸಮೀಪದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದ್ರಿಂದ ಯೋಗ ಯೋಗ ಗುರುಗಳು ಅವರನ್ನ ಇಲ್ಲಿ ಕರೆಸ್ಕೊಂಡು ಮತ್ತಿಷ್ಟು ಅವರ ಪ್ರತಿಭೆಯನ್ನ ಗಗನೆತ್ತರಕ್ಕೆ ಮುಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಶೀರ್ವಾದ ಮಾಡಲಿಕ್ಕೆ ಇವತ್ತು ಈ ಸ್ಥಾನ ಅವರನ್ನ ಕರೆಸ್ಕೊಂಡಿದೆ. ಬರುವಂತ ದಿನದಲ್ಲಿ ಶಿವಾನಿಯ ಕೀರ್ತಿ ಗಗನೆತ್ತರಕ್ಕೆ ಮುಟ್ಲಿ. ಭಗವಂತ ಕೈಲಾಸದಲ್ಲಿ ಇರ್ತಾನೆ, ಭಗವಂತ ಈ ಸೃಷ್ಟಿಯನ್ನ ಸೃಷ್ಟಿಸಿದಾನೆ ಅನ್ನುವಂಥದ್ದು ನಾವು ಏನ್ ಹೇಳ್ತೇವೆ, ಆ ಶಿವಾನಿಯ ಒಂದು ಸಂಗೀತ ಸೇವೆ ಇಡೀ ಈ ನಾಡಿಗೆ ಸಮರ್ಪಿತ ಆಗಲಿ. ಜೊತೆಗೆ ಶಿವಾನಿ ಹಿಂದ್ಗಡೆ ಅವರ ತಂದೆ ಮತ್ತು ತಾಯಿಯ ಪಾತ್ರ ಬಹಳ ಅಮೂಲ್ಯವಾಗಿರುವಂಥದ್ದು. ಯಾಕಂದ್ರೆ ಒಂದು ಪ್ರತಿಭೆ ಹೊರಗೆ ಬರಬೇಕಾದ್ರೆ ಅದಕ್ಕೆ ಹಿಂದೆ ಬೆನ್ನೆಲುಬಾಗಿ ನಿಂತವರು ಬಹಳ ಮುಖ್ಯ ಆಗ್ತದೆ. ಹೀಗಾಗಿ ಶಿವಾನಿಯ ಎಲ್ಲ ಶ್ರೇಯಸ್ಸು ಇವತ್ತು ಯಾರಿಗಾದ್ರೂ ಸಲ್ಬೇಕಾಗ್ತದೆ ಅಂದ್ರೆ ಜನ್ಮ ಕೊಟ್ಟಿರುವಂತ ತಂದೆ ತಾಯಿಗೆ ಸಮರ್ಪಿತ ಆಗ್ಬೇಕಾಗ್ತದೆ. ಹೀಗಾಗಿ ಅವರ ಒಂದು ಸಹಕಾರ ಅವರ ಜೊತೆ ಯಾವಾಗಲೂ ಇರ್ಲಿ. ಮುಗಳಖೋಡ್ ಮಠದ ದಿವ್ಯಶಕ್ತಿ ಭವ್ಯ ಪರಂಪರೆಯ ಆಶೀರ್ವಾದದ ಶ್ರೀರಕ್ಷೆ ಅವರ ಜೊತೆಗಿರ್ತದೆ. ಅವರ ಮುಂದೆ ಬರುವಂತ ದಿನದಲ್ಲಿ ಅವರ ಕೀರ್ತಿ ಗಗನೆತ್ತರಕ್ಕೆ ಮುಟ್ತದೆ ಅನ್ನುವಂತ ಶುಭ ಆಶೀರ್ವಾದವನ್ನ ಕೋರಿ ಇವತ್ತು ಬಂದಿದ್ದಕ್ಕೆ ನಮ್ಮೆಲ್ಲರಿಗೂ ಬಹಳ ಸಂತೋಷ ಆಗಿದೆ. ಶಿವಾನಿ ಭವಿಷ್ಯ ಬಹಳಷ್ಟು ಉಜ್ವಲ ಆಗ್ಲಿ ಅನ್ನುವಂತ ಶುಭ ಆಶೀರ್ವಾದವನ್ನ ಕೋರ್ತೇನೆ. ಇಲ್ಲಿ ಸೇರಿರುವಂತ ಎಲ್ಲಾ ಭಕ್ತಾದಿಗಳಿಗೆ ಶುಭವಾಗಲಿ. ಸರ್ವೇ ಜನ ಸುಖಿನೋ.